ಮಾಜಿ ಸಿಎಂ ಬಿಎಸ್ವೈ ಮೇಲೆ ಪೋಕ್ಸೋ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಎಸ್ವೈ ಅವರ ಮೇಲೆ ನನಗೆ ಅಪಾರವಾದ ನಂಬಿಕೆ ಇದೆ, ಕಾದು ನೋಡೋಣ, ನಾವು ಏನು ಮಾತನಾಡಲು ಆಗಲ್ಲ ಅಂತ ಧಾರವಾಡದಲ್ಲಿ ಸಚಿವ ಸಂತೋಷ್ ಲಾಡ್ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಬಿಎಸ್ವೈ ಮೇಲೆ ಪೋಕ್ಸೋ ಕೇಸ್ಗೆ ಈ ಒಂದು ವಿಚಾರವಾಗಿ ಮಾತನಾಡಿದರು. ಸೊ ಈ ಒಂದು ದಾಖಲಾತಿ ವಿಚಾರ ನನಗೆ ಗೊತ್ತಿದೆ, ಅಂದರೆ ಕೇಸ್ ವಿಚಾರವಾಗಿ. ಸೊ ಈ ವಿಷಯದಲ್ಲಿ ಸಂತ್ರಸ್ತೆ ತಾಯಿ ದೂರು ದಾಖಲು ಮಾಡಿದ್ದಾಳೆ, ಸ್ವಲ್ಪ ಕಾದು ನೋಡೋಣ, ನಾವು ಏನು ಮಾತನಾಡಲಿಕ್ಕೆ ಹೋಗೋದಿಲ್ಲ ಇಂಥ ವಿಚಾರದಲ್ಲಿ ಅಂತ ಹೇಳಿದರು. ಅಂದರೆ ಯಾವುದೇ ಸರ್ಕಾರ ಇದ್ರೂ ಕೂಡ ದೂರು ಕೊಟ್ಟರೆ ದಾಖಲು ಮಾಡಿಕೊಳ್ಳಲೇಬೇಕು. ಸೊ ಕಾಂಗ್ರೆಸ್ ಟಿಕೆಟ್ ಘೋಷಣೆ ವಿಳಂಬ ವಿಚಾರವಾಗಿ ಕೂಡ ಮಾತನಾಡಿದರು. ಬಹಳ ಮುಖ್ಯವಾಗಿ ಇವತ್ತಿನ ಬೆಳವಣಿಗೆ ಏನು ಅಂತಂದರೆ, ಈ ಒಂದು ಇದ್ದಕ್ಕಿದ್ದಾಗೆ ಈಗ bs yediyurappa ಅವರ ಮೇಲೆ ಬಂದಿರುವಂತಹ ಬಹಳ ಗಂಭೀರ ಆರೋಪ ಈ ಪೋಕ್ಸೋ ಕೇಸ್ಗೆ ಸಂಬಂಧಪಟ್ಟಂತೆ ಮಾತನಾಡಿದರು. ಸೊ ತನಿಖೆ ಆಗ್ತಾ ಇದೆ, ಆ ಮಹಿಳೆಯ ದೂರನ್ನು ಕೊಟ್ಟಿದ್ದಾರೆ, ಕೊಟ್ಟಿದ್ದು ನಿಜ, ಆ ದೂರು ಕೂಡ ಈಗ ದಾಖಲಾಗಿದೆ, ಎಫ್ I R ಆಗಿದೆ. ಸೊ ತನಿಖೆ ಆಗಬೇಕಾಗತ್ತೆ. ಸೊ ತನಿಖೆ ಆಗೋದಕ್ಕಿಂತ ಮುಂಚೆ ಏನು ಮಾತನಾಡಲಿಕ್ಕೆ ಹೋಗೋದಿಲ್ಲ ಅಂತ ಧಾರವಾಡದಲ್ಲಿ ಸಚಿವ ಸಂತೋಷ್ ಲಾಡ್ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟರು.
ಯಾವುದು ಸರಿಯೋ ಯಾವ್ದು ತಪ್ಪು ನಮಗಂತೂ ಹೇಳೋಕ್ಕಾಗೋದಿಲ್ಲ. ಬಟ್ ನನಗೆ yediyurappa ಸಾಹೇಬ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಏನೋ it's very unfortunate, ಅದು ಸರಿಯೋ ತಪ್ಪು ನನಗೆ ಗೊತ್ತಿಲ್ಲ, but I have got highest regard and respect for Yediyurappaji. So ಈ ಸಿಚುವೇಷನಲ್ಲಿ ತಾಯಿನೇ ಕಂಪ್ಲೇಂಟ್ ಆಗಿದ್ದಾರೆ ಅಂತ ನಾವು ಓದ್ತಾ ಇದ್ದೆ ಚಾ ಸೊ ಹಂಗಾಗಿ we have to wait and watch. So ನಾವು ಏನು ಮಾತನಾಡೋಕ್ಕಾಗೋದಿಲ್ಲ. Obviously from government side if you are asking me a question, definitely ಏನು ಪ್ರೊಸೀಜರ್ ಇದೆ, ಪ್ರೊಸೀಜರ್ ಪ್ರಕಾರ ಮಾಡ್ತೀವಿ. ಯಾವುದು ಸರಿಯೋ ಯಾವ್ದು ತಪ್ಪು ನಮಗಂತೂ ಹೇಳೋಕ್ಕಾಗೋದಿಲ್ಲ. ಬಟ್ ನನಗೆ yediyurappa ಸಾಹೇಬ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಏನೋ it's very unfortunate, ಅದು ಸರಿಯೋ ತಪ್ಪು ನನಗೆ ಗೊತ್ತಿಲ್ಲ, but I have got highest regard and respect for Yediyurappaji. So ಈ ಸಿಚುವೇಷನಲ್ಲಿ ತಾಯಿನೇ ಕಂಪ್ಲೇಂಟ್ ಆಗಿದ್ದಾರೆ ಅಂತ ನಾವು ಓದ್ತಾ ಇದ್ದೆ ಚಾ ಸೊ ಹಂಗಾಗಿ we have to wait and watch. So ನಾವು ಏನು ಮಾತನಾಡೋಕ್ಕಾಗೋದಿಲ್ಲ. Obviously from government side if you are asking me a question, definitely ಏನು ಪ್ರೊಸೀಜರ್ ಇದೆ, ಪ್ರೊಸೀಜರ್ ಪ್ರಕಾರ ಮಾಡ್ತೀವಿ. ಯಾವುದು ಸರಿಯೋ ಯಾವ್ದು ತಪ್ಪು ನಮಗಂತೂ ಹೇಳೋಕ್ಕಾಗೋದಿಲ್ಲ. ಬಟ್ ನನಗೆ yediyurappa ಸಾಹೇಬ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಏನೋ it's very unfortunate, ಅದು ಸರಿಯೋ ತಪ್ಪು ನನಗೆ ಗೊತ್ತಿಲ್ಲ, but I have got highest regard and respect for Yediyurappaji. So ಈ ಸಿಚುವೇಷನಲ್ಲಿ ತಾಯಿನೇ ಕಂಪ್ಲೇಂಟ್ ಆಗಿದ್ದಾರೆ ಅಂತ ನಾವು ಓದ್ತಾ ಇದ್ದೆ ಚಾ ಸೊ ಹಂಗಾಗಿ we have to wait and watch. So ನಾವು ಏನು ಮಾತನಾಡೋಕ್ಕಾಗೋದಿಲ್ಲ. Obviously from government side if you are asking me a question, definitely ಏನು ಪ್ರೊಸೀಜರ್ ಇದೆ, ಪ್ರೊಸೀಜರ್ ಪ್ರಕಾರ ಮಾಡ್ತೀವಿ. ಯಾವುದು ಸರಿಯೋ ಯಾವ್ದು ತಪ್ಪು ನಮಗಂತೂ ಹೇಳೋಕ್ಕಾಗೋದಿಲ್ಲ. ಬಟ್ ನನಗೆ yediyurappa ಸಾಹೇಬ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಏನೋ it's very unfortunate, ಅದು ಸರಿಯೋ ತಪ್ಪು ನನಗೆ ಗೊತ್ತಿಲ್ಲ, but I have got highest regard and respect for Yediyurappaji. So ಈ ಸಿಚುವೇಷನಲ್ಲಿ ತಾಯಿನೇ ಕಂಪ್ಲೇಂಟ್ ಆಗಿದ್ದಾರೆ ಅಂತ ನಾವು ಓದ್ತಾ ಇದ್ದೆ ಚಾ ಸೊ ಹಂಗಾಗಿ we have to wait and watch. So ನಾವು ಏನು ಮಾತನಾಡೋಕ್ಕಾಗೋದಿಲ್ಲ. Obviously from government side if you are asking me a question, definitely ಏನು ಪ್ರೊಸೀಜರ್ ಇದೆ, ಪ್ರೊಸೀಜರ್ ಪ್ರಕಾರ ಮಾಡ್ತೀವಿ. ಯಾವುದು ಸರಿಯೋ ಯಾವ್ದು ತಪ್ಪು ನಮಗಂತೂ ಹೇಳೋಕ್ಕಾಗೋದಿಲ್ಲ. ಬಟ್ ನನಗೆ yediyurappa ಸಾಹೇಬ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಏನೋ it's very unfortunate, ಅದು ಸರಿಯೋ ತಪ್ಪು ನನಗೆ ಗೊತ್ತಿಲ್ಲ, but I have got highest regard and respect for Yediyurappaji. So ಈ ಸಿಚುವೇಷನಲ್ಲಿ ತಾಯಿನೇ ಕಂಪ್ಲೇಂಟ್ ಆಗಿದ್ದಾರೆ ಅಂತ ನಾವು ಓದ್ತಾ ಇದ್ದೆ ಚಾ ಸೊ ಹಂಗಾಗಿ we have to wait and watch. So ನಾವು ಏನು ಮಾತನಾಡೋಕ್ಕಾಗೋದಿಲ್ಲ. Obviously from government side if you are asking me a question, definitely ಏನು ಪ್ರೊಸೀಜರ್ ಇದೆ, ಪ್ರೊಸೀಜರ್ ಪ್ರಕಾರ ಮಾಡ್ತೀವಿ. ಯಾವುದು ಸರಿಯೋ ಯಾವ್ದು ತಪ್ಪು ನಮಗಂತೂ ಹೇಳೋಕ್ಕಾಗೋದಿಲ್ಲ. ಬಟ್ ನನಗೆ yediyurappa ಸಾಹೇಬ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಏನೋ it's very unfortunate, ಅದು ಸರಿಯೋ ತಪ್ಪು ನನಗೆ ಗೊತ್ತಿಲ್ಲ, but I have got highest regard and respect for yediyurappa ji. So ಈ ಸಿಚುವೇಷನಲ್ಲಿ ತಾಯಿನೇ ಕಂಪ್ಲೇಂಟ್ ಆಗಿದ್ದಾರೆ ಅಂತ ನಾವು ಓದ್ತಾ ಇದ್ದೆ ಚಾ. ಸೊ ಹಂಗಾಗಿ we have to wait and watch. So ನಾವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.